ನನ್ನ ಪಾತ್ರದ ಹೆಸರು ಭಾರ್ಗವಿ. ಆ, ನನ್ನ ರಿಯಲ್ ಹೆಸರು ಬಂದು ಆ, ರಾಧಾ ಭಗವತಿ ಅಂತ. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರೇ, ಬಟ್ ನನ್ನ ತಂದೆಯವ್ರು ಬಂದು ಬಿಜಾಪುರ.
ಓಕೆ,
ಸೊ ಅಲ್ಲಿ ಹೋಗಿ ಬರೋದೆಲ್ಲ ಸ್ವಲ್ಪ ಕಡಿಮೆನೆ, ಸೊ ಇಲ್ಲಿ ಅವಳೆ ಅನ್ಕೊಳ್ಳಿ. <laughs> ಹೌದು,
ಬೆಂಗಳೂರು ಹುಡುಗಿ. ಓಕೆ, ಸೊ ಹೇಗ್ ಸಿಕ್ಕಿದ್ದು ಭಾರ್ಗವಿ ಎಲ್ ಎಲ್ ಬಿ ಧಾರಾವಾಹಿ?
ಆಡಿಷನ್ ಮುಖಾಂತರನೇ. ಸೊ ನಾನು ಮೊದಲು ಒಂದು ಪ್ರಾಜೆಕ್ಟ್ ಮಾಡ್ತಾ ಇದ್ದೆ ಆ್ಯಂಡ್ ಅದು ಮಾಡಬೇಕಾದ್ರೆ ನಾನು ಇಲ್ಲಿ ಆಡಿಷನ್ಸ್ ಕೊಟ್ಟಿದ್ದು. ಸೊ ಪಾತ್ರಕ್ಕೆ ಚೆನ್ನಾಗಿ ಹೊಂದ್ಕೊಳ್ತಾಳೆ ಅಂತ ಹೇಳಿ, ಅಂದರೆ ಮುಖ ಹೋಲಿಕೆ ಇದೆ ಅಂದರೆ ಅವರ ಡೈರೆಕ್ಟರ್ ಅಂತ ಬಂದಾಗ ಅವ್ರದ್ದೊಂದು ಇಮ್ಯಾಜಿನೇಷನ್ ಇರುತ್ತಲ್ಲ, ಸೊ ಅದಕ್ಕೆ ಚೆನ್ನಾಗಿ ಹೋಲಿಕೆ ಇದೆ ಅಂತ ಹೇಳಿ ನನ್ನನ್ನು ಸೆಲೆಕ್ಟ್ ಮಾಡಿದ್ದು.
ಓಕೆ, ಸೊ ಮನೆಯಲ್ಲಿ ಏನ್ ಹೇಳ್ತಾರೆ ಇವತ್ತಿಗೆ ಇಷ್ಟು ಚಿರಪರಿಚಿತ ಆಗಿ ತುಂಬಾ ಜನ ಪ್ರೀತಿ ಕೊಡ್ತಾರೆ, ಏನ್ ಹೇಳ್ತಾರೆ?
ತುಂಬ ಖುಷಿಯಾಗಿದ್ದಾರೆ. ಆ, ನಾನು ಮೊದಲನೇ ಬಾರಿಗೆ ಲೀಡ್ ಆಗಿ ಮಾಡ್ತಾ ಇರೋದು, ಆ, ಒಂದು ಅಂದ್ರೆ ಸೀರಿಯಲ್ ಅಲ್ಲಿ ನಾನು ಲೀಡ್ ಆಗಿ ಮಾಡ್ತಿರೋದು ಮೊದಲನೇ ಬಾರಿ, ಅದು ಭಾರ್ಗವಿ. ಸೊ ಮನೇಲಿ ಎಲ್ರಿಗೂ ತುಂಬಾನೇ ಖುಷಿ ಇದೆ. ಆ್ಯಂಡ್ ಊರಲ್ಲೆಲ್ಲ ನಂದು ಬ್ಯಾನರ್ ಎಲ್ಲ ಹಾಕ್ಸ್ಬಿಟ್ಟಿದ್ರು ಸ್ಟಾರ್ಟಿಂಗ್ ಅಲ್ಲಿ. ಸ್ಟಾರ್ಟಿಂಗ್ ಒಂದು ಫಸ್ಟ್ ಅಂಡ್ ಅಂದ್ರೆ ಫಸ್ಟ್ ಟೂ ಮಂತ್ಸ್ ಎಲ್ಲ ಬ್ಯಾನರ್ಗಳೆಲ್ಲ ಹಾಕಿ ತುಂಬಾ ಸೆಲೆಬ್ರೇಟ್ ಮಾಡಿದ್ರು ಊರುಗಳಲ್ಲಿ ಅಂಡ್ ನಮ್ಮ ಮನೆ ಹತ್ರ. ತುಂಬಾ ಖುಷಿ ಆಗಿದ್ದಾರೆ.
ಯಾಕೆ ಈ ಬಣ್ಣದ ಲೋಕನ ಸೀರಿಯಲ್ ಬೇಕು ಅಂತ ನೀವು ಚೂಸ್ ಮಾಡಿದ್ದು ಅಂತ?
ಆಕ್ಚುಲಿ ನಾನು <clears throat> singer ಆಗ್ಬೇಕು ಅಂತ ಹೇಳಿ ಬಂದಿದ್ದು, ಬಟ್ ಕಲಾದೇವತೆ ನನ್ನ ಇಲ್ಲಿಗೆ ಎಳ್ಕೊಂಡ್ ಬಂದ್ರು ಅಷ್ಟೇ.
ಹಾಗಾದ್ರೆ ನಿಮ್.